10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. 21ನೇ ಪ್ರಶ್ನೆ, 1857ರ ದಂಗೆಯ ವಿಫಲತೆಗೆ ಕಾರಣಗಳು. ಉತ್ತರ, ಇಡೀ ಭಾರತಕ್ಕೆ ಇದು ವ್ಯಾಪಿಸಿರಲಿಲ್ಲ, ಶಿಸ್ತಿನ ಕೊರತೆ, ಸ್ವಹಿತಾಸಕ್ತಿ ಮತ್ತು ಹಕ್ಕುಗಳಿಗಾಗಿ ನಡೆದಿತ್ತು ಹೋರಾಟ, ನಾಯಕತ್ವದ ಕೊರತೆ ಇತ್ತು, ಒಗ್ಗಟ್ಟು ಇರಲಿಲ್ಲ, ನಿಶ್ಚಿತ ಗುರಿ ಇರಲಿಲ್ಲ, ಸೂಕ್ತ ಮಾರ್ಗದರ್ಶನ ಇರಲಿಲ್ಲ, ಸಿಪಾಯಿಗಳಿಗೆ ಬೆಂಬಲ ಇರಲಿಲ್ಲ, ಸಂಘಟನೆಯ ಕೊರತೆ ಇತ್ತು, ಜನರ ವಿಶ್ವಾಸ ಇರಲಿಲ್ಲ. 22ನೇ ಪ್ರಶ್ನೆ, 1857ರ ದಂಗೆಯ ಪರಿಣಾಮಗಳಾವುವು? ಉತ್ತರ, ಬ್ರಿಟಿಷ್ ಸಾಮ್ರಾಜ್ಞೆಗೆ ಆಡಳಿತ ವರ್ಗಾವಣೆ, ಭಾರತೀಯರಿಗೆ ಸುಭದ್ರ ಸರ್ಕಾರ, ಭಾರತದ ವ್ಯವಹಾರ ಭಾರತದ ವ್ಯವಹಾರ ಕಾರ್ಯದರ್ಶಿಗೆ, ಕಾನೂನಿನ ಮುಂದೆ ಸಮಾನತೆ, 1858ರಲ್ಲಿ ಬ್ರಿಟಿಷ್ ರಾಣಿಯ ಘೋಷಣೆ, ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ, ದೇಶಿ ರಾಜರೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳಿಗೆ ಅಂಗೀಕಾರ, ಭಾರತೀಯರ ಪ್ರೀತಿ ವಿಶ್ವಾಸ ಗಳಿಸುವುದು, ಪ್ರಾದೇಶಿಕ ವಿಸ್ತರಣೆ ಆಕ್ಷೇಪ ಕೈಬಿಡುವುದು, ಭಾರತೀಯರ ಸ್ವಾತಂತ್ರ್ಯ ಹೋರಾಟಕ್ಕೆ ದಿಕ್ಸೂಚಿ.